ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನೀವೆಲ್ಲ ನೋಡ್ತಾ ಇರೋ ಹಾಗೆ ಮೋಜಿನ ಕನ್ನಡ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೋಜಿನ ಗಣಿತ ಕೇಳಿದ್ರಿ, ಇದು ಮೋಜಿನ ಕನ್ನಡ. ಇದರಲ್ಲಿ ಏನಿದೆ ಅಂದರೆ, ಕನ್ನಡದಲ್ಲಿ ಯಾವ ಥರ ಮೋಜಿದೆ ಅಂದರೆ, ನೀವು ಎರಡೂ ಕಡೆಯಿಂದ ಓದಿದ್ರೂ ಕನ್ನಡದಲ್ಲಿ ಒಂದೇ ಉಚ್ಚಾರಣೆ ಒಂದೇ ಅರ್ಥ ಕೊಡುವ ಪದಗಳನ್ನ ಬರೀರಿ ಅಂದರೆ ಕೆಲವೊಂದು ಪದಗಳನ್ನ ಬರೀತೀರ. ಅದು ಯಾವ್ದ್ಯಾವುದು ಅಂದರೆ ನವೀನ, ನಯನ, ನಮನ, ವನಮಾನವ, ವರಗೌರವ, ಕಷ್ಟ ಕೋಷ್ಟಕ. ಇದು ಒಂದಷ್ಟು ಪದಗಳು. ಇಲ್ಲಿ ಜಾಸ್ತಿ ಅಂದರೆ ಐದು ಅಕ್ಷರಗಳಿದೆ. ಹಾಗಾದರೆ ನಾನೀಗ ತೋರಿಸ್ಕೊಡ್ತಾ ಇರೋದು ಜಾಸ್ತಿ ಅಕ್ಷರಗಳಿರುವ, ಎರಡೂ ಬದಿಯಿಂದ ಓದಿದ್ರೂ ಒಂದೇ ರೀತಿಯ ಉಚ್ಚಾರಣೆ ಬರುವ ಪದಗಳನ್ನ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸಿಹಿ ಊಟ ಊಹಿಸಿ. ಇದರಲ್ಲಿ ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅಕ್ಷರಗಳಿವೆ. ಇದನ್ನು ಈ ಕಡೆಯಿಂದ ಓದಿದ್ರು ಸಿಹಿ ಊಟ ಊಹಿಸಿ ಅಂತಲೇ ಬರುತ್ತೆ. ಈ ಕಡೆಯಿಂದ ಓದಿದ್ರು ಸಿಹಿ ಊಟ ಊಹಿಸಿ ಅಂತ ಬರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ ಕನ್ನಡ. ಹಾಗಾಗಿ ಇದಕ್ಕೆ ನಾನು ಮೋಜಿನ ಕನ್ನಡ ಅಂತ ಹೆಸರಿಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಪದ ರವಿ ಸಾರು ಮೂರು ಸಾವಿರ. ರವಿ ಸಾರು ಮೂರು ಸಾವಿರ. ಇದರಲ್ಲಿ ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅಕ್ಷರಗಳಿದೆ. ಇದನ್ನು ಈ ಕಡೆ ಓದಿದ್ರು ರವಿ ಸಾರು ಮೂರು ಸಾವಿರ ಆಗುತ್ತೆ, ಈ ಕಡೆಯಿಂದ ಓದಿದ್ರು ರವಿ ಸಾರು ಮೂರು ಸಾವಿರ ಆಗುತ್ತೆ. ನೆಕ್ಸ್ಟ್ ಮೂರನೇ ಪದ ಸುಬ್ಬಿ ಹಚ್ಚು ಕಿಚ್ಚು ಹಬ್ಬಿಸು. ಸುಬ್ಬಿ ಹಚ್ಚು ಕಿಚ್ಚು ಹಬ್ಬಿಸು. ಇದರಲ್ಲಿ ಇದರಲ್ಲೂ ಕೂಡ ಒಂಬತ್ತು ಅಕ್ಷರಗಳಿದೆ. ಈ ಕಡೆಯಿಂದ ಓದಿದ್ರು ಸುಬ್ಬಿ ಹಚ್ಚು ಕಿಚ್ಚು ಹಬ್ಬಿಸು ಆಗುತ್ತೆ, ಈ ಕಡೆಯಿಂದ ಹೋದ್ರು ಸುಬ್ಬಿ ಹಚ್ಚು ಕಿಚ್ಚು ಹಬ್ಬಿಸು ಆಗುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಕನ್ನಡ. ಹಾಗಾಗಿ ಇದು ಮೋಜಿನ ಕನ್ನಡನೇ ಸರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.